ಮುಹೂರ್ತಕ್ಕೆ ನೀವೆಲ್ಲ ಬಂದಿದ್ದೀರಾ ಮುಹೂರ್ತಕ್ಕೆ ನೀವೆಲ್ಲ ಬಂದಿರಾ thank you so much, ಧನ್ಯವಾದಗಳು. ಹಾಗೆ ನನ್ನ ಫ್ಯಾಮಿಲಿ ಇದೆ ಇಲ್ಲಿ, ಅಪ್ಪ ಅಮ್ಮ ಮತ್ತೆ ನನ್ನ ತಮ್ಮ. Thank you, thank you for coming. ಮೊದಲನೇದಾಗಿ ಮಹಾಂತೇಶ್ ಅವ್ರ ಬಗ್ಗೆ ಹೇಳಬೇಕು. ಒಂದು ಅದ್ಭುತವಾದ ಕತೆ ಬರ್ದಿದ್ದಾರೆ ಈ ಸಿನಿಮಾಗೋಸ್ಕರ. ನೀವು ನೋಡ್ತಿದ್ದೀರಾ, Spark ಅಂದ್ರೆ ಅಲ್ಲೇ ಇದೆ ಪ್ರೆಸ್ಸು. ಅವ್ರಿಗಿರೋ Spark ಇನ್ ಯಾರಿಗೂ ಇರಲ್ಲ. ಯಾಕಂದ್ರೆ ಯಾವ್ದೇ ಒಂದು ಇಶ್ಯೂ ಆಗಿರ್ಲಿ, ಯಾವ್ದೇ ಒಂದು ವಿಷಯ ಆಗಿರ್ಲಿ, ಫಸ್ಟ್ ಕಿಡಿ ಎತ್ತದ ಅವರೇ. ಸೊ ಆ ಒಂದು ನಮ್ದೊಂದು ಕಥೆಯಲ್ಲಿ ಒಂದು ಚಿಕ್ಕ ಕಿಡಿ ಇದೆ. ಸೊ ಅದನ್ನ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಹೇಳಕ್ ಹೊರಟಿದ್ದಾರೆ. ಅದ್ರ ಮುಖಾಂತರ ನಾನು ಅಭಿರಾಮ್ ಅಂತ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ ಆಸ್ ಅ ಜರ್ನಲಿಸ್ಟ್. ಸೊ ಈ ಸಿನಿಮಾ ಮುಖಾಂತರ ಒಂದು ಅದ್ಭುತವಾದ ಒಂದು ಒಂದ್ ಒಂದ್ ಚಿಕ್ಕ ಒಂದು ಸಿಚುವೇಶನ್, ಒಂದು ಇಶ್ಯೂ ಬಗ್ಗೆ ಅದನ್ನೊಂದು ತುಂಬಾ ಏನದು ವೈಡ್ ಆಗಿ ಆಸ್ ಅ ಕಮರ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ಹೇಳಕ್ ಹೊರಟಿದ್ದಾರೆ ಈ ಸಿನಿಮಾ ಅಲ್ಲಿ. ಸೊ ಅದಕ್ಕೆ ಪ್ರೊಡ್ಯೂಸರ್ ಆಗಿ ನಮ್ಮ ಗ್ರೀಷ್ಮಾ ಮ್ಯಾಮು ಹಾಗೂ ಅವಿನಾಶ್ ಸರ್ ಇಬ್ರು ಸೇರಿ ಒಂದು ಈ ಪ್ರೊಡಕ್ಷನ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಆಕ್ಸೆಂಚರ್ ಅಂತ ಒಂದು ದೊಡ್ಡ ಕಂಪನಿ, ಅವರ ಎಂ ಡಿ ನ ತುಂಬಾ ವರ್ಷಗಳಿಂದ ನಡೆಸ್ತಾ ಇದ್ದಾರೆ ಅವಿನಾಶ್ ಸರ್. ಸೊ ಅವ್ರ ಕೆಳಗೆ ಲಕ್ಷಾಂತರ ಜನ ಕೆಲಸ ಮಾಡ್ತಿದ್ದಾರೆ. ಇವಾಗ ನಾವು ಒಂದು ಚಿಕ್ಕ ಕೆಲಸ ಮಾಡ್ತಿರ್ತೀವಿ ಅವ್ರ ಪ್ರೊಡಕ್ಷನ್ ಅಲ್ಲಿ. ಸೊ ಗರಿಮಾ ಮ್ಯಾಮ್ ಅವ್ರ ಬಗ್ಗೆ ಡೆಫಿನೆಟ್ಲಿ ಹೇಳ್ಬೇಕು. ಆಸ್ ಅ ಟೀಮ್ ಒಂದು ಪ್ರೊಡ್ಯೂಸರ್ ಆಗಿ ಇಂಟ್ರೊಡಕ್ಷನ್ ಆಗೋದು ಆ, ತುಂಬಾ ಜನ ಬರಲ್ಲ ಮುಂದೆ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮಾಡ್ಬೇಕು ಅಂತ. ಬಟ್ ಅವ್ರು ಪ್ಯಾಷನೇಟ್ ಆಗಿ ಆಸ್ ಅನ್ ಎಂಟೈರ್ ಟೀಮ್ ಒಂದು ಆಡಿಯನ್ಸ್ ತರ ಕೂಡ್ಸಿ ಟೀಮ್ ವರ್ಕ್ ಮಾಡಿ ಸಿನಿಮಾ ಇದೇ ತರ ಬರ್ಬೇಕು, ಇದೇ ಡ್ಯೂರೇಷನ್ ಅಲ್ಲಿ ಮಾಡ್ಬೇಕು ಅಂತ ತುಂಬಾ ಕ್ರಿಸ್ಪ್ ಅಂಡ್ ಕನ್ಸೈಸ್ ಆಗಿ ಅವ್ರು ಪ್ಲಾನ್ ಮಾಡಿದ್ದಾರೆ ಈ ಸಿನಿಮಾನ. ಸೊ ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಹೀರೋಯಿನ್ ಅವ್ರು ರಚನಾ Rachana Inder. ಸೊ ಅವ್ರ ಬಗ್ಗೆ ಮಾತಾಡೋದ್ ಬೇಡ, ಅವ್ರ ಬ್ಯೂಟಿನೇ ಮಾತಾಡುತ್ತೆ. ಸೊ ಅವ್ರು ಹಲವಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಸೊ ಅವ್ರ ಜೊತೆ ಭಾಗವಹಿಸಕ್ಕೆ ಸಿನಿಮಾ ತುಂಬಾ ಖುಷಿ ಆಗುತ್ತೆ ನನಗೂ ಕೂಡ. ನಮ್ಮ ಧರ್ಮಣ್ಣ ಇದ್ದಾರೆ, ಒಂದು ಅದ್ಭುತವಾದ ಪಾತ್ರದಲ್ಲಿದ್ದಾರೆ, ನನ್ನ ಜೊತೆಗೆ ಇರ್ತಾರೆ ಸಿನಿಮಾಲಿ ಥ್ರೂ ಔಟ್, ಅವ್ರು ಯಾವಾಗ ನನ್ನ ಜೊತೆಗೆ ಇರ್ತಾರೆ. <laughs> ಹಾಗೂ ಅಶ್ವಿನ್ ಅವರು, ಕೆನಿಡಿ, ಅಶ್ವಿನ್ ಕೆನಿಡಿ ನಮ್ಮ D O P. So glad to work with you sir. ಆದಷ್ಟು ಬೇಗ ಶೂಟಿಂಗ್ ಸೆಟ್ ಇರುತ್ತೆ. ಹಾಗೂ ನಮ್ಮ ಇಡೀ ತಂಡ ಇಲ್ಲೇ ಇದೆ. ಆ, ನಮ್ಮ ರಘು ನಿಡುವಲ್ಲಿ ಅವ್ರ ಬಗ್ಗೆ ನಾನು ಮಾತಾಡೋದೇ ಬೇಡ. ಅವರ ಯಾವ ತರ ಬರೀತಾರೆ ಅಂದ್ರೆ ಒಂದೊಂದು ಡೈಲಾಗ್ಸ್ ಅವ್ರಿಗೆ ಹೈಲೈಟ್ ಈ ಸಿನಿಮಾ ಅನ್ಸುತ್ತೆ. ಆ, ಯಾಕಂದ್ರೆ ನಿಮ್ಮ ನೀವು ನೋಡ್ತಿರೋರ್ ಬಗ್ಗೆ ಒಂದು ಸಿನಿಮಾ, ನೀವ್ ಇನ್ವಾಲ್ವ್ ಆಗಿ ಮಾಡ್ತಿರೋ ಒಂದು ಸಿನಿಮಾ. ಸೊ ನಿಮ್ಮಿಂದ ಪ್ರಮೋಷನ್ಸ್ ಕೂಡ ಇನ್ನೂ ಜಾಸ್ತಿ ಬೇಕಾಗತ್ತೆ ನಮ್ಗೆ. ಯಾಕಂದ್ರೆ ಇದು ನಿಮ್ಮ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿರೋದು. ಯಾಕಂದ್ರೆ ನಿಮ್ಮಲ್ಲಿರೋ ಫೈಯರೇ ಈ ಸಿನಿಮಾಗೆ ಒಂದು ತಾಕತ್ತು. ಸೊ thank you. ಇಲ್ಲ, ಒಂದು ಯಾವಾಗ್ಲೂ ಆ, ನಾವು ನಮ್ಮನ್ ಕ್ವಶನ್ ಎಲ್ಲ ಬೇರೆಯವ್ರ ಕ್ವಶನ್ ಕೇಳ್ತಿರ್ತೀವಿ, ನೀವೇನ್ ಮಾಡಿದ್ರೆ ನೀವೇನ್ ಮಾಡಿದ್ರಿ. ನಮ್ಮನ್ ಕ್ವಶನ್ ಕೇಳುವಂತ ಒಂದು ಸಿನಿಮಾ ಇದು, ನಾವೇನ್ ಮಾಡಿದೀವಿ ಅನ್ನೋದು. ಸೊ ಈ ಸಿನಿಮಾ ಮುಖಾಂತರ ಹಲವಷ್ಟು ಒಂದಷ್ಟು ವಿಚಾರಗಳು ಹೇಳಕ್ ಹೊರಟಿದೀವಿ. ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀನಿ. Thank you.
Niranjan, ಈಗ ಅದೇ ಪ್ರತಿ ಘಟನೆಯಿಂದ ಒಂದು Spark ಇರುತ್ತೆ.
ಒಂದು ಪಾಸಿಟಿವ್ ಆಗಿರುತ್ತೆ, ಒಂದು ನೆಗೆಟಿವ್ ಮುಖಾಂತರ ನೀವು ರೆಪ್ರೆಸೆಂಟ್ ಮಾಡಕ್ ಹೊರಟಿದ್ದೀರಿ.
ಅಲ್ಲ, ಇದೊಂದು ಸಿನಿಮ್ಯಾಟಿಕ್ ಘಟನೆ ಅಂತಾನೆ ಹೇಳ್ಬೋದು. ಯಾವ್ದೋ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಆಗಿ ನಾವು ರಿಯಲಿಸ್ಟ್ ಒಂದು ರಿಯಲ್ ಕಥೆನೇ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡ್ ಮಾಡಿದ್ದಾರೆ.
ರಿಯಲ್ ಇವೆಂಟ್ಸ್ಗಳನ್ನ ಇಟ್ಕೊಂಡೇ ಮಾಡ್ತಾರೋ.
ರಿಯಲ್ ಆಗಿ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಮಾಡ್ತಿರೋ ಒಂದು ಕತೆ. ಸೊ ಅದ್ರೊಳಗೆ ಆಸ್ ಅ ಜರ್ನಲಿಸ್ಟ್ ಅವನು ಯಾವ್ದೇ ಕಾರಣಕ್ಕೂ ಒಂದು ಕ್ಲೀನ್ ಶೀಟ್ ಅನ್ಕೊಳ್ಳಿ. ಯಾವತ್ತೇ ಇದ್ರು ನಾವು ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ ನಿಮ್ಮನ್ನ ಅದೇ ತರ ನೋಡ್ತಿರ್ತೀವಿ, ನೀವು ಕ್ಲೀನ್ ಶೀಟ್ ಅಲ್ಲೇ ಇರ್ತೀರಾ ಅಂತ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ. ಈ ಸಿನಿಮಾ ಮುಖಾಂತರ ನಾವು ಆದಷ್ಟು ಪಾಸಿಟಿವ್ ಆಗಿ ಒಂದು ಕ್ಯಾರೆಕ್ಟರ್ ನ ಪ್ರೆಸೆಂಟೇಷನ್ ಮಾಡೋಣ ಅಂತ ಹೊರಟಿದೀವಿ ಅಷ್ಟೇ.
ಸರಿ, ಈಗ ಉಪ್ಪಿ ಸರ್ ಸಿನಿಮಾಗಳಲ್ಲಿ ಕೆಲವು ರಿಯಾಲಿಟಿಗಳನ್ನ ಹೇಳ್ತಾ ಇರ್ತಾರೆ, ಆಯ್ತಾ? ನೀವು ಅದೇ ಒಂದು ಬಿಡಿ, ನಿಮಗೆ ಸಿನಿಮಾದಲ್ಲಿ ಒಂದಿಷ್ಟು ರಿಯಾಲಿಟಿಗಳನ್ನ ಹೇಳ್ಬೇಕು ಅಂದಾಗ ಎಷ್ಟು ಜವಾಬ್ದಾರಿ ಇರುತ್ತೆ? ಅವರಿಂದ ಏನಾದ್ರು ಇನ್ಸ್ಪಿರೇಷನ್ ಆಯ್ತಾ? ಅವ್ರು ಈ ಕತೆ ಕೇಳಿದ್ರ ಹೇಗೆ?
ಇಲ್ಲ, ಡೆಫಿನೆಟ್ಲಿ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದೆ ಅದೊಂದು ರೀಸನ್ಗೆ. ಏನಕ್ಕಂದ್ರೆ ಇದೊಂದು ತುಂಬಾ ಸು- ಇದೊಂದು ದೊಡ್ಡ ಸೋಷಿಯಲ್ ಮೀಡಿಯಾ. ನಾನು ಸಿ- ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಆಗಿದ್ರಿಂದ ಸಿನಿಮಾ ಏನೋ ಒಂದು ಒಳ್ಳೆತನದ್ದೇ ಹೆ- ಹೇಳಕ್ಕೆ ಹೊರಡ್ಬೇಕು ಹೊರತು ನಾವೇನೋ ಸುಮ್ನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಏನೋ ಒಂದು ಸಿನಿಮಾ ಮಾಡಕ್ ಆಗಲ್ಲ. ನಾನು ಯಾವ್ದೇ ಸಿನಿಮಾ ಮಾಡಿದ್ರು ಅದ್ರೊಳಗೆ ಒಂದಷ್ಟು ಮುಖಾಂತರ ಏನೋ ಒಂದು ಹೇಳ್ಬೇಕು. ಲವ್ ಆದ್ರೆ ಲವ್ ಬಗ್ಗೆ ಒಂದಷ್ಟು ಹೇಳ್ಬೇಕು, ಸೊ ಸೊಸೈಟಿ ಅಂದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾತಾಡ್ಬೇಕು. ಅದ್ರ ಪ್ರಕಾರನೇ ಡೈಲಾಗ್ಸ್ ಬರ್ದಿದ್ದಾರೆ, ಸಿಚುವೇಶನ್ಸ್ ಬರ್ದಿದ್ದಾರೆ. ಸೊ ಆದಷ್ಟು ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಗೆ ರಿವೀಲ್ ಮಾಡ್ತಾ ಹೋಗ್ತೀವಿ ಸಿನಿಮಾ. Thank you.
ಪತ್ರಕರ್ತನಾಗಿ ಈ ಒಂದು ಪ್ರಶ್ನೆ ನಿಮ್ಗೆ ಕೇಳ್ತಾ ಇದ್ದೀನಿ. ನಾನು ಪ್ರಶ್ನೆ ಡೈರೆಕ್ಟ್. ಯಾಕಂದ್ರೆ ಡೈರೆಕ್ಟರ್ ಯಾವುದೇ ಒಂದು ಪಿಕ್ಚರ್ ಇದ್ರೆ ಆ ಪಿಕ್ಚರ್ ಆ ಡೈರೆಕ್ಟರ್ ಕನಸು, ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ ನೀವು ಬರ್ತಿದ್ದೀರಾ, ಅದಕ್ಕೆ ಇವರೆಲ್ಲ ನಿಮಗೆ ಸಹಾಯ ಕೊಡ್ತಾ ಇದ್ದಾರೆ. ಈ ಪತ್ರಕರ್ತರ ಒಂದು ಇದನ್ನ ಇದು ನೈಜ ಘಟನೆಯೋ ಅಥವಾ ಕಾಲ್ಪನಿಕ?
ಇದು
ಪತ್ರಕರ್ತ ಅಂತ ಹೇಳಿದ್ಮೇಲೆ ಅವನು ನೈಜ ಘಟನೆಯನ್ನೇ ಇಟ್ಕೊಂಡು ತನ್ನ ಒಂದು ಪ್ರಯತ್ನವನ್ನು ಮಾಡ್ತಾನೆ.
ಸೊ ನಾವೆಷ್ಟೋ ಈಗ ನಾರ್ಮಲ್ ಪೀಪಲ್ಗಳು ಎಲ್ಲ ವಿಷಯಗಳನ್ನ ಬಂದು ಪಬ್ಲಿಕ್ ಅಲ್ಲಿ ಮಾತಾಡಕ್ಕಾಗಲ್ಲ. ಅದೇನಿದ್ರು ನಿಮ್ ಥ್ರೂನೇ ಮಾಡ್ಬೇಕು ನಾವು. ನೀವೇ ನಮ್ಗೆ ಅವ್ರ ವಾಯ್ಸ್, ಪಬ್ಲಿಕ್ ವಾಯ್ಸೇ ನೀವು. ಸೊ ಇದನ್ನ ನಿಮ್ಮ ಥ್ರೂ ಹೀರೋ ಆ ಕ್ಯಾರೆಕ್ಟರ್ ಮಾಡ್ತಿರೋದ್ರಿಂದ, ಸೊ ಅವ್ನು ಹಿಂಗ್ ಜನಗಳಿಗೆ ನಿಂತ್ಕೊಳ್ತಾನೆ, ಸೊ ಹಿಂಗ್ ನ್ಯಾಯ ಸಿಗುತ್ತೆ ಅನ್ನೋದೇ ಆ ಕಥೆನ ಇಟ್ಕೊಂಡು ಒಬ್ಬ ಜರ್ನಲಿಸ್ಟ್ ಥ್ರೂ ಹೇಳಕ್ ಟ್ರೈ ಮಾಡ್ತಾರೆ. ಸೊ ಸೊಸೈಟಿಗೆ ಜರ್ನಲಿಸ್ಟ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನನ್ನ ತಿಳಿದರ ಮಟ್ಟಿಗೆ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತಾರೆ. ಅವ್ರ ರೆಸ್ಪಾನ್ಸಿಬಿಲಿಟಿನ explain, but most of the ಸೀನ್ಸ್ಗಳು real ಇನ್ಸಿಡೆಂಟ್ಗಳು.
So ಬರೀ ಅದೊಂದು ಚಿಕ್ಕ ಒಂದು ಸಿನಾರಿಯೋ ಇಟ್ಕೊಂಡು ಬರೀ ಡಾಕ್ಯುಮೆಂಟ್ರಿ ತರ ಮಾಡ್ತಿಲ್ಲ. It's a proper commercial cinema. ಎಲ್ಲಾ ತರ ಆಸ್ಪೆಕ್ಟ್ಸ್, ಎಂಟೈರ್ ಕುಟುಂಬದವರು, ಎಲ್ಲಾ ವರ್ಗದವರು ಕರೆಕ್ಟ್ ಆಗಿ ಕುತ್ಕೊಂಡು ನೋಡುವಂತ ಒಂದು ಎಂಜಾಯ್ ಮಾಡುವಂತ ಒಂದು ಸಿನಿಮಾ ಇದು. ಸೊ ಅಷ್ಟೇ, ಸಿನಿಮಾ ಬಗ್ಗೆ ಅಷ್ಟು ಸಾಕು. ಇವಾಗ ಮುಂದಿನ ಹೋಗ್ತಾ ಹೋಗ್ತಾ ರಿವೀಲ್ ಮಾಡ್ತಾ ಹೋಗೋಣ.
ಎಲ್ಲ commercial.
Ago, when the I T industry was starting, so I was the first biggest client for Infosys, Wipro, T C S, and the entire I- I T industry. So I have worked with Narayan Murthy ji, Nandan, Premji, and everyone in the industry to learn how to do the work. And then we were also the largest company to bring work into India, uh, for all these big companies. And then I also helped Accenture set up in India, and I was the chairman and M D of India.
As if you have different career backgrounds, so what you you do this filmmakers?
So uh, for me, you know, it's all about doing things at scale, right? So she is someone who has a background in music and arts, even though she has a P H D in medicinal chemistry, but she has always, uh, you know, she has a degree in, in music and arts, and she wants to create, uh, music, she wants to create, you know, uh, feature films, tell a story to people, right? And you know, for me, it's all about how I can make that dream of her, the passion of her, into something which is very, very big. This is just the first, you know, movie of many that will actually come. And I think, uh, for also to kind of make it a little bit more professional, because right now, if you look at it, a lot of things are happening on Netflix and Jio and everything. I think the, the entire industry is now moving to an O T T platform, if you may. And, and that is the technology involvement. And I'm a master of technology. So let's see, you know, this is one, but you'll probably see a hundred with the entire team doing a lot more.
So what opportunities do you
But, uh, I think, uh, the media, the film industry is the biggest entertainment. I mean, the only other thing you can think of is probably cricket, fine. But this is a very, very big entertainment and, and storytelling. There are so many beautiful stories to be told about India, different parts of India, by the way, fine. And I think, uh, you know, people, you know, right from the villages and everything, they love to dream. They love a life, you know, that, uh, they, they would love to do it. Not everyone has the opportunity of it, fine. So I think it, that's the reason media, it, it provides people the inspiration, it provides people to live the dream. And that's what we like to do.
I have an observation. I have an observation. Don't take it as a question.
Yes, sir.
It's an observation because you are having such a illustrious career. I mean, in the span of thirty years, you had a very illustrious career and you have a lot of opportunity to execute your talent, and you already proved it out on the other way. Now you are ventured your this one as a producer in film industry. Basically, when a person ventures as a producer in film industry, it's an investment option. Normally, normally it works like that. Is it going to be your investment option or your passion? I want to know about this thing, whether it is your passion or your investment option.
So first, uh, so first, so first of all, I think I have very, very strong women in my family. Fine. Now, obviously, with my mo- mother, she grew four children, and we, all four of us, are at the helm of our career. Fine. And then my wife, she is a P H D in medicinal chemistry. She has done a lot in her life, but she really supported me in living my dream. Fine. I have achieved a lot.
This is her dream. This is her passion. She is the producer, not me. Fine. So we, as a team, I am supporting her, but this is her dream. She has been working on this like, like a complete startup, like something. She is learning Kannada in, you know, right from the scratch itself, by the way. Fine. She has lived here. She understands it, but she wants to write and read and really understand the feelings of it, by the way. Fine. So she is doing so well. I, I can't believe it, how much passion she is putting into it. And I would love to support that passion. For me, it, when I talk to the team about things, it's about, you know, how you're doing it, how you're positioning it, because don't do it just for a one movie. Anything that you do right now, it, it will multiply hundred times. Don't take shortcuts. Do things the way it should be done, fine? Because, uh, you know, otherwise what will happen is people will say, this is not how things are done in this industry. Why are they not done in this industry? If you have to scale high, you have to do things differently. And you have to have a team of people that can actually understand that vision, want to be part of that, fine? Because for example, what she said is when he said, I want to do this movie, but you know, everything aside, commercial aside, I want to do this movie because of you. I want to make this, make this thing successful. And that is the right, right thing, because then it is something that, you know, we all can think we can do ten times more and not just one time. Absolutely.
Cinema ತರ ಶೂಟಿಂಗು ಮತ್ತೆ ಪ್ಲಾನಿಂಗ್ ಆಗಲ್ಲ ಇದು. ಒಂದ್ ಕಾರ್ಪೊರೇಟ್ ಕಂಪನಿ ಲೆವೆಲ್ ಅಲ್ಲಿ ಪ್ಲಾನಿಂಗ್ ಮಾಡ್ತಾ ಇದಾರೆ, ಒಂದ್ ಕಾರ್ಪೊರೇಟ್ ಲೆವೆಲ್ ಪ್ರೋಗ್ರಾಮಿಂಗ್ ಹಾಕೊಂಡಿದ್ದಾರೆ With a heart.
But with a heart.
ಅಷ್ಟೇ ಪ್ರೀತಿಯಿಂದ ಅಷ್ಟೇ ಪಕ್ಕಾ ಪ್ಲಾನಿಂಗ್ ಮಾಡಿ ಸಿನಿಮಾ ಎಕ್ಸಿಕ್ಯೂಟ್ ಮಾಡ್ಬೇಕು ಅಂತ ಇದ್ದಾರೆ. ಸೊ ಅದು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಜನರಲಿ ನಿಮ್ಗೆ ನೀವೇ ಹೇಳಿದ್ರಿ, ಒಂದು ಪ್ರೊಡ್ಯೂಸರ್ ಆಸ್ ಅನ್ ಇನ್ವೆಸ್ಟರ್ ಬರ್ತಾರೆ, ಸುಮ್ನೆ ಬರ್ತಾರೆ ಹೋಗ್ತಾರೆ, ಅಥವಾ ಅವ್ರ ಇಂಟ್ರೆಸ್ಟ್ ಇರಲ್ಲ, ಬೇರೆ ಬಿಸ್ನೆಸ್ ಆಸ್ಪೆಕ್ಟ್ಸ್ ಯೋಚನೆ ಮಾಡ್ತಿದ್ರು ಅಂತ. ಬಟ್ ಇವ್ರು ಆ ತರ ಅಲ್ಲ, ನಾನ್ ನೋಡಿದ ಆ ತರ ಅಲ್ಲ, ಕಂಪ್ಲೀಟ್. ಎಸ್ ಎಕ್ಸಾಕ್ಟ್ಲಿ, ಅವ್ರದ್ದು ಪ್ಲಾನ್ ಇರೋದು ಒಂದ್ ಸಿನಿಮಾ ಅಲ್ಲ, ಇಂಟ್ರೊಡಕ್ಷನ್ ಒಂದ್ ಸಿನಿಮಾ ಅಷ್ಟೇ. They have a line up, they are planning continuously ಮಾಡ್ಬೇಕು ಅಂತ. ನಮ್ಗೆ ಆ ತರ ಒಂದು ಪ್ರೊಡ್ಯೂಸರ್ ನ ನಮ್ಮ ಇಂಡಸ್ಟ್ರಿಗೆ ತರ್ತಾರೆ, ನಮಗ್ ತುಂಬಾ ಖುಷಿ ಇದೆ. ಅವ್ರ ಸಿನಿಮಾ ನಾನ್ ಮಾಡ್ತಾರೆ, ನಂಗೆ ಇನ್ನೂ ಖುಷಿ ಇದೆ. ಬೇರೆ.
ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ, ಅತಿಥಿಗಳಿಗೂ ಅಂಡ್ ಫ್ಯಾಮಿಲಿಗೆ thank you. And ಇವತ್ತು ನಾವು ನಮ್ಮ ಸಿನಿಮಾ Spark ಮುಹೂರ್ತ ಮಾಡ್ತಾ ಇದೀವಿ. ಆ, ಮಹಂತೇಶ್ ಅವರು ಫಸ್ಟ್
ಕೇಳ ಸ್ವಲ್ಪ ವಾಲ್ಯೂಮ್.
ಮಹಂತೇಶ್ ಅವರು ಫಸ್ಟ್ ನನ್ನ ಈ ಸಿನಿಮಾಗೆ ಅಪ್ರೋಚ್ ಮಾಡಿದಾಗ ನಾನು ಫಸ್ಟ್ ಹೋಗಿ ಗರಿಮಾ ಮ್ಯಾಮ್ ನಾನು ಮೀಟ್ ಮಾಡಿದ್ದೆ. Garima ma'am is the producer, one producers here.
ಆ್ಯಂಡ್ ಅವ್ರು ತುಂಬ ಇನ್ವಾಲ್ವ್ ಆಗಿದ್ರು ಸಿನಿಮಾದಲ್ಲಿ. ಫಸ್ಟ್ ಬಂದು ಕೇಳಿದ್ರು, ಯಾವ ಸಿನಿಮಾ ಮಾಡಿದ್ದೀರಾ, ನಂಗೆ ಇಂಡಸ್ಟ್ರಿ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, please don't mind, but which are the films you done, ಇವಾಗ ಆ್ಯಕ್ಟ್ ಮಾಡಿ ತೋರಿಸ್ತೀರಾ ಅಂತ ಆನ್ ಸ್ಪಾಟ್ ಆ್ಯಕ್ಟ್ ಮಾಡಕ್ಕೆ ಹೇಳಿದ್ರು. ಆ್ಯಂಡ್ ಗೊತ್ತಿರೋ ಸೀನ್ಸ್ ಎಲ್ಲ ಹೇಳಿದ್ರು. ನಾನು ಹರಿಕಥೆಯಲ್ಲಿರೋ ಗಿರಿಕಥೆಯಲ್ಲಿರೋ ಒಂದು ಬುಡ್ಬುಡಿಕೆನ ಆ್ಯಕ್ಟ್ ಮಾಡಿ ತೋರಿಸಿದ್ದೆ. ಅದಾದ್ಮೇಲೆ ಇಲ್ಲ, ಒಂದು ಸಿಚುವೇಶನ್ ಕೊಡ್ತೀನಿ, ಆ ಥರ ಮಾಡಿ ಅಂತ ಹೇಳಿದ್ರು. So this is the involvement Garima ಅವರು ನಮ್ಮ ಸಿನಿಮಾ ಕೊಡ್ತಿರುವಂಥದ್ದು, and which I am very very grateful for that. ಯಾಕಂದರೆ ಪ್ರೊಡ್ಯೂಸರ್ಸ್ ಯೂಶ್ವಲಿ ಅಷ್ಟು ಇನ್ವಾಲ್ವ್ ಆಗಿರಲ್ಲ ಸಿನಿಮಾಗಳಲ್ಲಿ, and she is very passionate. ಅವ್ರಿಗೆ ಆರ್ಟಿಸ್ಟ್ ಕೂಡ ಅಷ್ಟೇ ಪ್ಯಾಷನೇಟ್ ಆಗಿರಬೇಕು ಅಂತ ಅವ್ರು ಅನ್ಕೋತಾರೆ. ಆ್ಯಂಡ್ ಇವಾಗ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಮಹಂತೇಶ್ ಅವರು, ಮಧುಮಿತಾ ಪಾತ್ರದ ಹೆಸರು, ಮಧುಮಿತಾ ಪಾತ್ರದ ಹೆಸರು, ಎಂ ಬಿ ಬಿ ಎಸ್ ಓದ್ತಿರುವಂಥ ಒಂದು ಪಾತ್ರ.
ಮಧು
ಆ್ಯಂಡ್ ಹೆಂಗೆ ಜರ್ನಲಿಸ್ಟ್
ಹೀರೋ ಅಭಿರಾಮ್.
ಅಭಿರಾಮ್ ಅವ್ರನ್ನ ಹೇಗೆ ಮೀಟ್ ಮಾಡ್ತಾರೆ, ಜರ್ನಿ ಹೆಂಗ್ ಹೋಗುತ್ತೆ ಅನ್ನೋದು ನಾವು ಸಿನಿಮಾ ನೋಡ್ಬೇಕಾಗುತ್ತೆ. This is a proper action thriller cinema, full entertaining ಆಗಿರುತ್ತೆ ಆ್ಯಂಡ್ ತುಂಬಾ ಲೈವ್ ಘಟನೆಗಳನ್ನ ಕೂಡ ತೋರಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. I am extremely grateful to both the producers for having us. And ನಮ್ಮ ಅಶ್ವಿನ್ ಅವ್ರ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಾ ಇರೋದು. I can't wait to work with sir, excited to work with him. ಇದಕ್ಕೆ ಮ್ಯೂಸಿಕ್ ಸಚಿನ್ ಬಸ್ರೂರ್ ಅವರು ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ಜೊತೆ ಕೂಡ ಫಸ್ಟ್ ಟೈಮ್ ನಾನು ಕೆಲಸ ಮಾಡ್ತಾ ಇರೋದು. ಆ್ಯಂಡ್ ಮ್ಯೂಸಿಕ್ ಒಂದಷ್ಟು ಸಾಂಗ್ಸ್ ಕೇಳಿಸ್ಕೊಂಡಿದ್ದೀನಿ, and it's I think it's coming out well. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಈ ವೀರಾಂಜನೇಯ ಸ್ವಾಮಿ ಆಶೀರ್ವಾದದೊಂದಿಗೆ ನಾವು ಈ ಸಿನಿಮಾ ಶುರು ಮಾಡೋಣ ಅನ್ಕೋತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ತೀನಿ. Thank you.
You that you all are here and Spark. It's my dream come true, and I'm very happy that I got a very supportive husband, Avinash, and my family, my daughter Ankita. They, when I told them that I want to do music album, they said, why music album? Why don't you do movies? So here I am with the support of, uh, my family, and luckily with the God's grace, I got a very good team. Mahantesha is a very good, uh, he has been working in this industry for last fifteen years as a co-director. So now this is his first direction, Spark will be, and I got a very handsome hero, Ranjan, and very pretty girl, Rachna, and a lot of other people, uh, Shubh, and my support, my manager, Vishwas, and Ambi, and all, you know, other people in the group. So with the help of the good team, I got this dream come true. So please, all of you, please support us. It's going to be a very entertaining thriller, suspense, and entertaining movie. So please support me. Thank you.
ಆ, ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪ್ರಿಂಟ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಖುಷಿಯಾಗೋದು ಏನಂತಂದ್ರೆ, ಆ, ಈ ಸಿನಿಮಾ ಏನಿದೆ ಸ್ಪಾರ್ಕು, ಮಹಾಂತೇಶ್ವರ ಫಸ್ಟ್ನೇ ಸಿನಿಮಾ. ನನಗೂ ಇನ್ನೊಂದು ಖುಷಿ ಮತ್ತೆ ನನ್ನ ಲಕ್ಕಿ ಏನಂತಂದ್ರೆ, ನಾನು ಮಾಡಿರೋ ಒಂದು ಏನ್ ಇಪ್ಪತ್ತೈದು ಒಂದು ನಲ್ವತ್ತು ಸಿನಿಮಾ ಇದೆ, ಅದ್ರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಫಸ್ಟ್ನೇ ಡೈರೆಕ್ಟರ್ಗೆ ನಾನು ಆಕ್ಟ್ ಮಾಡ್ತಿರೋದು. ಅದು ನಂಗೆ ಭಯಂಕರ ಖುಷಿ ಇದೆ. ಅವ್ರು ನನ್ನ ಅಷ್ಟು ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಷ್ಟೇ ಚೆನ್ನಾಗಿ ಕತೆ ಕೇಳಿದಾಗ ನಂಗೆ ತುಂಬಾ ಇಷ್ಟ ಆಗಿದೆ ಏನಂತಂದ್ರೆ, ತುಂಬಾ ಒಂದು ಒಳ್ಳೆ ಕಂಟೆಂಟ್, ಅಂದ್ರೆ ಇವತ್ತಿನ ಸಮಾಜದಲ್ಲಿ ಏನ್ ನಡೀತಾ ಇದೆ ಘಟನೆಗಳು, ಆ ತರದ್ದೊಂದು ಒಳ್ಳೆ ಘಟನೆ ಇಟ್ಕೊಂಡು ಅದ್ರ ಸುತ್ತ ಏನ್ ಕಮರ್ಷಿಯಲ್ ಎಲಿಮೆಂಟ್ಸ್ ನ ಅವರು ಆಡ್ ಮಾಡಿದ್ರೆ ತುಂಬಾ ಖುಷಿ ಅನಿಸ್ತು. ಬರೇ ಕಂಟೆಂಟ್ ಜೊತೆಗೆ, ಬರೇ ಕಂಟೆಂಟ್ ಅಲ್ಲ, ಅವರು ಕೂಡ ಮತ್ತೆ ಅವ್ರ ಟೆಕ್ನಿಷಿಯನ್ ಟೀಮು ತುಂಬಾ ಸ್ಟ್ರಾಂಗ್ ಇರೋದು ನನಗೆ ಭಯಂಕರ ಖುಷಿ ಅನ್ಸಿದ್ದು. ಆ, ಸಚಿನ್ ಬಸ್ರೂರ್ ಸರ್ ಆಗಿರ್ಬೋದು, ನಮ್ಮ ಅವಿನಾಶ್ ಸರ್ ಆಗಿರ್ಬೋದು, ಆಮೇಲೆ ರೈಟರ್ ಆದ ರಘು ನಿಡುವಳ್ಳಿ, ಮತ್ತೆ ನಾಗಭೂಷಣ್ ಅವರು, ಆಮೇಲೆ ಆ, ನಮ್ಮ ಮೋಹನ್ ಸರ್, ಸಂತೋಷ್ ಅವರು, ಡ್ಯಾನ್ಸ್ ಮಾಸ್ಟರ್, ಹಿಂಗೆ ಟೋಟಲ್ ಟೆಕ್ನಿಕಲಿ ಟೀಮು ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾನ ಇದೇ ವರ್ಷ ಅವರು ತೆರೆಗೆ ತೆರೆಗೆ ರೆಡಿ ಇದ್ದಾರೆ. ಇನ್ನ ಗರಿಮಾ ಮೇಡಮ್ ಬಗ್ಗೆ ಮತ್ತು ಅವಿನಾಶ್ ಸರ್ ಬಗ್ಗೆ ಹೇಳಬೇಕು. ಸರ್ನ ಭೇಟಿ ಮಾಡಿಲ್ಲ, ಮೇಡಮ್ನ ಭೇಟಿ ಮಾಡಿದೆ. ಅವರು ಅವ್ರೊಳಗಿರೋ ಪ್ಯಾಷನ್ ಆಕ್ಚುಲಿ ಅವರು ಮಾತಾಡಿದ್ವಿ ಕೇಳಿದ್ರೆ, ನನಗೆ ಕನ್ನಡ ಬಿಟ್ರೆ ಬೇರೆ ಲ್ಯಾಂಗ್ವೇಜ್ ಸ್ವಲ್ಪ ಬರೋದಷ್ಟೇ ಅವ್ರು. ಆದ್ರೆ ಅವ್ರು ಹೇಳ್ಬೇಕಾದ್ರೆ ನನಗೆ ಸ್ವಲ್ಪ ಬರೋದ್ರಲ್ಲಿ ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಅವ್ರೊಳಗೆ ಒಂದು ಪ್ಯಾಷನ್ ಇದೆ. ಬರೀ ಈ ಒಂದೇ ಸಿನಿಮಾ ಅಲ್ಲ, ಆ, Niranjan ಸರ್ ಹೇಳ್ದಂಗೆ ಸುಮಾರು ಸಿನಿಮಾಗಳನ್ನ ಪ್ಲಾನಿಂಗ್ ಮಾಡಿದ್ದಾರೆ. ಅದು ಕಾಮಿಡಿ ಜಾನರ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಫ್ಯಾಮಿಲಿ ಡ್ರಾಮಾ ಆಗಿರ್ಬೋದು, ಈ ತರ ಅವರು ಹೇಳ್ತಾ ಬಂದ್ರು. ನಂಗೆ ಅದು ತುಂಬಾ ಖುಷಿ ಅನ್ಸಿತ್ತು. ಹಾಗೆ ಆ, ನಮ್ಮ ಹೀರೋ ಸರ್ ಬಗ್ಗೆ ಹೇಳ್ಬೇಕು, ಇಂಟ್ರೊಡಕ್ಷನ್ ಕೊಡ್ಬೇಕಾದ್ರೆ ಹೇಳಿದ್ರು ಮಿಲ್ಕ್ಸ್ ಅಂತ ಹೇಳಿ. ಹಂಗೆ ಹೀರೋ ಹೀರೋಯಿನ್ ಇಬ್ರು ಮಿಲ್ಕ್ ಇದ್ರ ತರನೇ ಇದಾರೆ. ಆ ಸರ್ ಜೊತೆಗೆ ನಂದು ಎರಡನೇ ಸಿನಿಮಾ ಸ್ಕ್ರೀನ್ ಶೇರ್ ಮಾಡಕ್ಕೆ ಇದು ಅವಕಾಶ ಸಿಕ್ಕಿರೋದು, ತುಂಬಾ ಹ್ಯಾಪಿ ಇದೆ. ಮೇಡಮ್ ಜೊತೆ, ರಚನಾ ಮೇಡಮ್ ಜೊತೆ ಇದು ಮೊದಲನೇ ಸಿನಿಮಾ. ಖಂಡಿತವಾಗ್ಲೂ ನೀವು ಒಂದ್ ಒಳ್ಳೆ ಸಸ್ಪೆನ್ಸ್ ನ ಮತ್ತು ಒಂದ್ ಒಳ್ಳೆ ಕಂಟೆಂಟ್ ನ ಫುಲ್ ಎಂಟರ್ಟೈನ್ಮೆಂಟ್ ಆಗಿ ಖಂಡಿತವಾಗ್ಲೂ ಇಷ್ಟಪಡಂತ ಸಿನಿಮಾನ ಇಡೀ ಟೀಮ್ ಕೂಡ ಕೊಡುತ್ತೆ. ಅದ್ರಾಗ ಏನ್ ಡೌಟೇ ಇಲ್ಲ. ಆ, ಸದ್ಯದಲ್ಲೇ ನಿಮ್ ಮುಂದೆ ಬರ್ತೀವಿ. ಇದ್ರಲ್ಲಿ ಇನ್ನೊಂದು ಪ್ಲೇಸ್ ಏನಂತಂದ್ರೆ, ನಾನು ಬೇಸಿಕಲಿ ಆಕ್ಚುಲಿ ಕೆಲವು ಜನ ಗೊತ್ತಿಲ್ಲ, ನಾನು ಕೂಡ ಎಂ ಎ ಜರ್ನಲಿಸಂ ಸ್ಟೂಡೆಂಟ್. ಇದರಲ್ಲಿ ನಾನು ಎಂ ಎ ಜರ್ನಲಿಸಂ ಪಾತ್ರ, ಅಂದ್ರೆ ಪತ್ರಕರ್ತನ ಪಾತ್ರ ನಿರ್ವಹಿಸ್ತಿದ್ದೀನಿ ಸರ್ ಜೊತೆ. ಆ, ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ Spark ಇದ್ರ ಟೀಮ್ ಅಲ್ಲಿ ಇರ್ಲಿ ಅಂತ ಕೇಳ್ತಾ, ಮಾಂತೇಶ್ವರಿಗೆ ನಾನು ಖಂಡಿತವಾಗ್ಲೂ ಇದು ಕಂಗ್ರಾಟ್ಸ್ ಮಾಡ್ತೀನಿ. ಒಂದೊಳ್ಳೆ ಟೀಮ್ ನ ಕನೆಕ್ಟ್ ಮಾಡ್ತಾ ಒಂದೊಳ್ಳೆ ಪ್ರೊಡ್ಯೂಸರ್ ನ ಸಿನಿಮಾ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಒಂದೊಳ್ಳೆ ಸಿನಿಮಾ ಸಿಗುತ್ತೆ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಂದಿನಂತೆ ನಮ್ಮ Spark ಸಿನಿಮಾ ನಮ್ಮ ಕನ್ನಡ ಚಿತ್ರಗಳ ಮೇಲೆ ಅಂತ ಕೇಳ್ಕೊತೀನಿ. ನಮಸ್ಕಾರ, thank you.